ಏನ್ ಸಮಸ್ಯೆಗಳಿದ್ರು ಅವ್ರ ಹತ್ರ ಹೇಳ್ಕೊಳ್ಳಿ. ಈ ಒಂದು ಸಭೆನ ಅವ್ರು ನಡೆಸ್ಕೊಡ್ಬೇಕು ಅಂತ ನಾನು ಕೇಳ್ಕೊತೀನಿ.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದ ವಿಶೇಷವಾಗಿ ಬೆಟ್ಟೇಗೌಡರು ಮುಖಾಂತರ ಇವತ್ತು ಬೆಂಗಳೂರಿನಿಂದ ರಾಜ್ಯ ಉಪಾಧ್ಯಕ್ಷ ಶ್ರೀನಿವಾಸ್ ಅಂತ. ಈಗ ಸರ್ಕಾರ, ಈಗ ಮೇಡಮ್ ಅವರು ಹೇಳಿದ್ರು ಬೀದಿ ಬದಿ ಇದ್ರದ್ದು ಹೊಸದಾಗಿ ಆಗಿದೆ ಅಲ್ಲ, ಇದು ಸುಮಾರು ಹಲ ವರ್ಷಗಳಿಂದ ಅದು ಬೆಳಕಿಗೆ ಬರ್ತಾ ಇರೋದು. ಈಗ ಒಂದು ಎರಡು ವರ್ಷದಿಂದ ಇಡೀ ರಾಜ್ಯದಲ್ಲಿ ಆ ಜಾಗಗಳಿಗೆ ಹೋಗಿ ಅಲ್ಲಿರೋಂಥ ಅಧ್ಯಕ್ಷಗಳಿಗೆ ಶಕ್ತಿ ತುಂಬ ಅಂತ ಕೆಲಸ ಮಾಡ್ತಾ ಇದ್ದೀವಿ. ಈಗ ಬೀದಿ ಬದಿ ವ್ಯಾಪಾರಿಗಳಿಗೆ ಸುಮಾರು ಎಲ್ಲ ಅನುಕೂಲತೆಗಳಿದೆ. ಈಗ ಇಲ್ಲಿಂದನೂ ಆ ಸಹಾಯಧನದ ಇದೆಲ್ಲ ಮಾಡ್ತಾ ಇದ್ದಾರೆ ಇವರು. ಈಗ ನೆಕ್ಸ್ಟು ಈ ಒಂದು ಇದರಲ್ಲಿ ಅಲೌನ್ಸ್ ಆಗಿರೋದು ಈಗ ಬಿ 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 ವ್ಯಾಪ್ತಿಯಿಂದ ಬೆಂಗಳೂರು ಭಾಗದಲ್ಲಿ ಎಲ್ಲ ಸರ್ವೆ ಮುಗಿಸಿ ಬೀದಿ ಬದಿ ವ್ಯಾಪಾರಿಗಳಿಗೆ I D ಕಾರ್ಡ್ಗಳು ಎಲ್ಲ ಇಶ್ಯೂ ಆಗಿದೆ, ಪ್ಲಸ್ ಅನುದಾನಗಳು ಇವೆಲ್ಲ ಇದಾಗಿದೆ. ಇವತ್ತಿನ ಬಜೆಟ್ ಬಜೆಟ್ ಮಂಡಳಿನಲ್ಲಿ ಒಂದು ಲಕ್ಷ ರೂಪಾಯಿಗಂತ ನಿಮಗೆ ಲೋನ್ ಆಪ್ಷನ್ಸ್ ಇರೋದು ಒಂದು ಅಲೌನ್ಸ್ ಆಗಿದೆ. ಸಂಜೆ ಒಳಗಡೆ
ಸರಿ, ಐವತ್ತು ಸಾವಿರ ಆದ್ಮೇಲೆ ಒಂದು ಲಕ್ಷನ ಈಗ
ಒಂದು ಲಕ್ಷದ್ದು ಇವತ್ತು ಇವತ್ತಿನ
ಇವತ್ತಿನ ಬಡ್ಜೆಟ್.
ಆಮೇಲೆ ಈಗ ನಾವು ಲಾಸ್ಟ್ ಟೈಮು ನಮ್ಮ ಕೆ ಪಿ ಸಿ ಸಿ ಕಚೇರಿ ಬೀದಿ ಬದಿ ವ್ಯಾಪಾರಿಗಳು ಎಲ್ಲ I D card ಇರೋಂಥವ್ರಿಗೆ ಒಂದೊಂದು ಉಚಿತವಾಗಿ ಮಾಡೋ ಅಂಥದ್ದು ಮಾಡಬೇಕು ಅಂತ ಒಂದು ಪೌರ ಕಮಿಟಿ ಮಾಡಿದ್ದೀವಿ. ಇನ್ನು ಮಿಕ್ಕಿದೆಲ್ಲ ಈ ಸಣ್ಣ ಪುಟ್ಟದ್ದು ಇದೇನೋ ಒಂದು ವ್ಯವಸ್ಥಿತವಾಗಿ ಆಮೇಲೆ ಅವ್ರಿಗೆಲ್ಲ ನೀವು ಒಂದೊಂದು ಮಾಹಿತಿ ಕೊಡಿ. ಯಾರಿಗೆ? ಹೊಸಬ್ರಿಗೆ. ಹಳಬ್ರಿಗೆ ಆಲ್ರೆಡಿ ಕಾರ್ಡ್ ಇದೆ, ಹೊಸಬ್ರಿಗೂ ಪಂಚಾಯತಿ ಇದು ಮಾಮೂಲಿ ಲಿಮಿಟ್ಸ್ ಎಲ್ಲ ಕಾರ್ಡ್ ಇಶ್ಯೂ ಆಗುವಂಥದ್ದು ಇದೆ ಅಲ್ವಾ? ಹೊಸಬ್ರಿಗೆಲ್ಲ ಒಂದು ಈಗ ಯಾಕಂದ್ರೆ ಒಂದೇ ಸಲ ಹೋಗಿ ಸುಮ್ಮನೆ ಆಗಲ್ಲ, ಆಯ್ತಾ? ಎಲ್ಲೋ ಬಿಸಿ ಇರ್ತಾರೆ. ಹೊಸದಾಗಿ ಒಂದು ಸರ್ವೆ ಮಾಡಿ ಆಮೇಲೆ ಚಿಕ್ಕದಲ್ಲಿ ಅಟ್ಲೀಸ್ಟ್ ತಿಂಗಳಿಗೆ ಒಂದ್ಸಲಿ ಈಗ ಎಲೆಕ್ಷನ್ ಇರೋದ್ರಿಂದ ಬೀದಿ ಬದಿ ವ್ಯಾಪಾರಿಗಳು ಇದ್ರದ್ದೇನೆ ಈಗ ಏಪ್ರಿಲ್ ಮೇ ಒಳಗಡೆಗೆ ಎಲೆಕ್ಷನ್ ಆಗುತ್ತೆ ಈಗ, ಆಯ್ತಾ? ಇದನ್ನ ಒಂದು ಪಾರ್ಟ್ ಬೀದಿ ಬದಿ ವ್ಯಾಪಾರಿಗಳನ್ನು ಗುರುತಿಸಿ ಒಂದು ಎಲೆಕ್ಷನ್ ಮಾಡ್ತಾ ಇದ್ದಾರೆ, ಆಯ್ತಾ? ಇನ್ನು ಮುಂದೆ ಉನ್ನತವಾದ ಎಲ್ಲ ಸಕಲ ಸವಲತ್ತುಗಳೆಲ್ಲ ನಿಮ್ಗೆ ಸಿಗುತ್ತೆ. ಆಮೇಲೆ ಈಗ ಕೆಲವು ಭಾಗದಲ್ಲಿ ಸುಂಕ ವಸೂಲಾತಿ ಇರೋದೆಲ್ಲ ಸ್ವಲ್ಪ ಬ್ರೇಕ್ ಮಾಡಿದ್ದೀವಿ, ಇನ್ನು ಕೆಲವು ಕಡೆ ಆಗಿಲ್ಲ. ಅದು ಇನ್ನು ಮುಂದಿನ ದಿನಗಳಲ್ಲಿ ಸ್ವಲ್ಪ ಹೆಚ್ಚಿನ ಒತ್ತಡ ಕೊಟ್ಟು ಮಾಡೋ ಅಂತ ಕಾರ್ಯಕ್ರಮ ಪ್ರತಿಯೊಂದು ತಾಲೂಕು ಹೋಬಳಿ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ನಡ್ಕೊತಾ ಇದ್ದೀವಿ. ಈಗ ಬ್ಲಾಕ್ ಅಧ್ಯಕ್ಷ ಬೆಟ್ಟೇಗೌಡರು, ಈಗ ನಿಮ್ಮ
ನಾಳೆ ಚೇತನ್.
ದಿವ್ಸಕ್ಕೆ ಐವತ್ತು ರೂಪಾಯಿ ಕೇಳಿ ವ್ಯಾಪಾರ ನಾನು
ಟೀಮಲ್ಲಿ ಎಷ್ಟು ಜನ ನೀವು ಇಲ್ಲಿ ಪಾಂಡವಪುರ ಭಾಗದಲ್ಲಿ ನೀವು ಕಮ್ಮಿ
ಈಗ ನಾಲ್ಕು ಈಗ ನಾವು ನಾಲ್ಕು ಜನ ನಮ್ಮ ಇದಕ್ಕೆ ಹೋಗಿದ್ದೀವಿ.
ಸುಂಕ ದಿವ್ಸಕ್ಕೆ ಐವತ್ತು ರೂಪಾಯಿ.
ಇವತ್ತು ಮೂರು ನಾಲ್ಕು ಜನ ಸೇರಿ ಹತ್ತು ಜನ ಟೀಮ್ ಆಗಿದ್ದೀವಿ ನಮ್ಮ ಒಂದು ಬ್ಲಾಕ್ ಅಧ್ಯಕ್ಷ.
ಈಗ ಬೀದಿ ಬದಿ ಈಗ ಎಲ್ಲ ಎಲ್ಲ ಕಡೆ ಹೋಗಿ ಸರ್ವೆ ಮಾಡಿದ್ರೆ ಈ ದಿನದಲ್ಲಿ ಈಗ ಎರಡು ವರ್ಷ ಆಗಿದೆ ನೀವು ಇದನ್ನ ಇದು ತಗೊಂಡು ಎರಡು ವರ್ಷದಿಂದ ಏನು ಕೆಲಸ ಮಾಡಿದ್ರ?
ಈಗ ಯಾರ್ಯಾರಿಗೆ ಏನೇನು ಇಶ್ಯೂ ಮಾಡ್ತಾರೆ?
ಸರ್ವೆ ಆಗೈತೆ ಸರ್. ಸರ್ವೆ ಆಗೈತೆ. ನಾನು ನಾನ್ನೂರ ಹನ್ನೊಂದು ಬೀದಿ ವ್ಯಾಪಾರಿಗಳನ್ನ ಗುರುತಿಸಿ ಮುನ್ನೂರ ಅರವತ್ತು I D card ಇಶ್ಯೂ ಆಗೈತೆ.
issue ಆಗಿದೆ. ಮುನ್ನೂರ ಮುನ್ನೂರ ಅರವತ್ತು I D card issue ಆಗಿದೆ.
ಅರವತ್ತು ಇಶ್ಯೂ ಆಗಿದೆ.
ಅವ್ರ ಲೋನ್ ಆಪ್ಷನ್ಸ್ ಎಲ್ಲ ಆಗಿದೆಯಾ?
ಲೋನ್ ಆಪ್ಷನ್ ಅಲ್ಲಿ I D card ಕೊಟ್ಟಿರೋರೆಲ್ಲ ಲೋನ್ಗೆ ಹಾಕಿಲ್ಲ. ಕೆಲವರು ಬೇಡ ಅಂತ ನಮ್ಗೆ ಬರ್ಕೊಟ್ಟಿದ್ದಾರೆ ಬರ್ಕೊಟ್ಟಿದ್ದಾರೆ ರೈಟಿಂಗಲ್ಲಿ.
ಬೇಡ ಅಂತ ಇಲ್ಲ, ಬೇಡ ಅಂತ.
ನಮಗೆ ಕಟ್ಟಕ್ಕಾಗಲ್ಲ, ಬಡ್ಡಿ ಜಾಸ್ತಿ ಅಂತ ಕೆಲವರು ಬರ್ಕೊಟ್ಟಿದ್ದಾರೆ ನಮಗೆ ರೈಟಿಂಗ್.
ಈಗ ಇದು ಲ್ಯಾಪ್ಟಾಪ್, ಇದು ಮಕ್ಕಳು ಇದಕ್ಕೆಲ್ಲ ಏನಾದ್ರು ಇದೆಯಾ ಅವಕಾಶ?
ಅವಕ್ಕೆಲ್ಲ ಅವಕಾಶ ಇದೆ ಸರ್. ನಮಗೆ twenty four times seven point two five five percent ಅಲ್ಲಿ ಹಾಕೊಂಡಿವಿ. ಕೌನ್ಸಿಲ್ ಬಾಡಿಲಿ ಯಾರು ಕೊಡಬೇಕು ಅಂತ ಇರ್ತದೆ. ಆ ಹೇಳಿದಾರೆ ಬೀದಿ ಬದಿ ವ್ಯಾಪಾರಿಗಳು ಗಮನ ಕೊಡಿ ಅಂತ. ಅಲ್ಲಿ ಕೌನ್ಸಿಲರ್ ಯಾರು ಇರ್ತಾರೆ ಅವ್ರಿಗೆ ಅದು ಕೌನ್ಸಿಲ್ ತೀರ್ಮಾನ ತಗೊಳಕ್ಕೂ ಅಂತ.
ಇಲ್ಲ, ಆಗಿದೆ. ಈಗ ಮುಂದಿನ ದಿನಗಳಲ್ಲಿ ಈಗ ಎಲೆಕ್ಷನ್ ಇಯರ್ ಇರೋದ್ರಿಂದ ಬೀದಿ ಬದಿ ವ್ಯಾಪಾರಿಗಳದ್ದು ಎಲೆಕ್ಷನ್ ಇದೆ, ಆಯ್ತಾ?
ಹಾಂ,
ಹೆಚ್ಚಿನ ಒತ್ತಡ, ಪ್ರೆಷರ್ ಜಾಸ್ತಿ ಇದೆ. ಈಗ ಅಧ್ಯಕ್ಷರು ಪೋಸ್ಟ್ ತಗೊಂಡ್ಬಿಟ್ಟು ಕೂತ್ಕೊಂಡ್ರೆ ಆಗಲ್ಲ, ದಾಖಲಾತಿ ಇಟ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ.
ನಮಗೆ ಈಗ
ಈಗ ಮೊನ್ನೆ ನಾನು ಸಾಗರಲ್ಲೂ ಅದೇ ಪ್ರಸ್ತಾಪ ಪಡಿಸಿದೆ. ಏನು ವ್ಯವಸ್ಥೆ ಮಾಡಬೇಕು ಅದನ್ನ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಒಂದೆರಡು ಮಾತು ಮುಗಿಸ್ತಾರೆ. ಇನ್ನೊಂದು ಸ್ವಲ್ಪ ಕಿವಿ ಕೊಡಬೇಕು, ಮಾತುಕತೆ ಆಮೇಲೆ ಮಾಡಿರುತ್ತೆ, ಆಯ್ತಾ? ನಿಮ್ಗೆ ಏನ್ ಕುಂದು ಏನ್ ಸಮಸ್ಯೆ ಇದೆ ಅಟ್ಲೀಸ್ಟ್ ಒಂದು ಮಾಹಿತಿ ಕೊಟ್ರೆ ಮುಂದೆ ನೆಕ್ಸ್ಟ್ ಟೈಮಲ್ಲಿ ಏನು ಅದಕ್ಕೆ ಪರಿಹಾರ ನೀಡ್ಬೋದು ಅನ್ನೋದು ಒಂದು ಮಾತಾಡ್ತೀನಿ. ಯಾರ್ಯಾರ ಏನ್ ಸಿಕ್ಕಿಲ್ಲ, ಏನ್ ಸಿಕ್ಲಿಲ್ಲ, ಇಲ್ಲ ನಿಮ್ದು ಏನ್ ಸಮಸ್ಯೆ, ಪೊಲೀಸವ್ರಿಗಿರ್ಬೋದು, ಪ್ಲಸ್ ಸುಂಕ ವಸೂಲಾತಿ ಇರ್ಬೋದು, ಇದನ್ನ ನೀವೆಲ್ಲ ಒಂಚೂರು ಬಾಯ್ ಬಿಟ್ಟು ಹೇಳಿದ್ರೆ ನಾವು ಏನಾದ್ರು.
ಹ್ಞೂ, ಕೊಡು ಕೊಡು, ಕೊಡ್ತೀನಿ.
ಏನ್ ಸಮಸ್ಯೆ ಐತೆ ನಿನ್ನೆ ಹೇಳು ಒಂಚೂರು. ಎಲ್ಲಿಂದ ತೊಂದರೆ ಐತೆ ಏನು ಎತ್ತ ಒಂಚೂರು ಹೇಳಮ್ಮ.
ಈಗ ಬೀದಿ ವ್ಯಾಪಾರದವ್ರಿಗೆ ಈಗ ಪಾನಿಪುರಿ ಗೋಬಿ ಅವ್ರಿಗೆಲ್ಲ ಐವತ್ತು ರೂಪಾಯಿ ತಗೋತಾರೆ, ನೂರು ರೂಪಾಯಿ ತಗೋತಾರೆ. ಕೈಗಾಡಿಗೆ ಒಂದು ಇಪ್ಪತ್ತು ರೂಪಾಯಿ ತಗೋತಾರೆ ಸುಂಕ. ಈಗ ಅವ್ರು ಯಾರಿಗೂ ಸುಂಕ ನಮಗೆ ನಿಲ್ಲಿಸಿ ತಗೊಳ್ಬೇಡ. ಅದೊಂದು ನಮ್ಗೆ ಮುಂದೆ ಬೀದಿ ವ್ಯಾಪಾರಕ್ಕೆ ವ್ಯಾಪಾರ ಮಾಡಿ ಒಂದು ಅನುಕೂಲ ಮಾಡ್ಕೊಡಿ. ಅಷ್ಟೊಂದು ಕೇಳ್ತಾರೆ ನಾವು.
ಈಗ ನೀವು ಕೇಳಿದೆಲ್ಲ ಸರಿ, ಒಂದು ಮಾತಾಡ್ತೀನಿ ಕೇಳ್ರಿ.
ಹಾ.
ಇಲ್ಲಿ ಮೈನ್ ಎಫೆಕ್ಟ್ ಏನಾಗಿದೆ ಗೊತ್ತಾ ಸರ್? ವ್ಯಾಪಾರಸ್ಥರು ಒಗ್ಗಟ್ಟಿಲ್ಲ ಸರ್.
ಹಾ,
ಯಾ ಬೇರೆಯವ್ರ ಕತೆ ಬೇಡ
ಇಲ್ಲ ಸರ್,
ನಾವು
ನನಗೆ.
ಇಲ್ಲ ಸರ್, ಯಾರು ಒಗ್ಗಟ್ಟೇ ಇಲ್ಲ
ಆನ್ ಸ್ಪಾಟ್ ನಾನು ಬಂದಿದ್ದೀನಿ,
ಒಗ್ಗಟ್ಟಾದ್ರೆ ಏನಾದ್ರೂ ಮಾಡ್ಬೋದು, ಸಂಘಟನೆ.
ಹಾ.
ಆನ್ ಸ್ಪಾಟ್ ನಾನು ಬಂದಿದ್ದೀನಿ. ಕ್ಯಾಲೆಂಡರ್ ಹಂಚಕೋರು ಒಬ್ರು ಬರ್ಲಿಲ್ಲ ಗೊತ್ತಾ?
ಬಂದಿಲ್ಲ.
ಇಲ್ಲ ಸರ್, ಯಾರು ಬಂದಿಲ್ಲ.
ಅವ್ರ ಹತ್ತು ರೂಪಾಯಿ ಕೊಟ್ಟು ಬಂದಿದೀವಿ ನಾವು.
ಇವರೆಲ್ಲ ಒಗ್ಗಟ್ಟಾಗಬೇಕು.
ಹಾ, ಒಗ್ಗಟ್ಟಿನಲ್ಲಿ ನಿಂತ್ಕೊಂಡ್ರೆ ನಾನು ಸ್ವಲ್ಪ ಕ್ಯಾಲೆಂಡರ್ ತಗೊಂಡು ಬರಕ್ ರೆಡಿ ಇಲ್ಲ ಯಾರು.
ಒಗ್ಗಟ್ಟಾದ್ರೆ ನಿಲ್ಲಿಸ್ತಾರೆ. ಎಲ್ಲ ಒಗ್ಗಟ್ಟಾದ್ರೆ ಬೀದಿ ವ್ಯಾಪಾರಕ್ಕೆ ಈಗ ಗೋಬಿ ಅಂಗಡಿ, ಪಾನಿಪುರದವ್ರಿಗೆ, ಗಾಡಿ ಗೋಬಿ ಅಂಗಡಿ ನೂರು ರೂಪಾಯಿ ಹಾಕ್ತಾನೆ,
ಆದ್ರೆ ಐತಿಲ್ಲ ಅವರು ಜಾಸ್ತಿ ದುಡ್ಡು ಕೊಟ್ಟು
ಗುರುವಾರ ರೂಪಾಯಿ
ಕೈ ಗಾಡಿ ಅಂಗಡಿ ಇಪ್ಪತ್ತು ರೂಪಾಯಿ ಹಾಕ್ತಾನೆ.
ಇರ್ತಾರೆ. ಅವರು ನಲ್ವತ್ತೈವತ್ತು ರೂಪಾಯಿ ಇಸ್ಕೊತಾರೆ.
ಇವೆಲ್ಲ ಒಗ್ಗಟ್ಟಾದ್ರೆ ಅದು ನಿಲ್ಸ್ಬೋದು.
ಅದ್ ನಿಲ್ಲಿಸ್ಬೇಕು ಅಂದ್ರೆ ಇವ್ರು ಒಗ್ಗಟ್ಟಾಗ್ಬೇಕು.
ಈಗ ಮೈನ್ ಪ್ರಾಬ್ಲಮ್ ಏನ್ ಗೊತ್ತಮ್ಮ ಸರ್?
ಇವೆಲ್ಲ ಒಗ್ಗಟ್ಟಾಗ್ಬೇಕು. ಹಾ
ಈಗ ಏನ್ ಪ್ರಾಬ್ಲಮ್ ಅಂದ್ರೆ
ಇವ್ರು
ಹಾ
ಮೊದ್ಲು ಇದು ಮೂಲೆ ಗುಂಪಿತ್ತು,
ಒಗ್ಗಟ್ಟಾಗಿದ್ರೆ ಇವ್ರು ಇವರೇ ಅಂಗಡಿ ಮಾಡ್ಕೊಡ್ಬೋದು.
ಹಾ
ವ್ಯಾಪಾರಸ್ಥರ ಅನ್ನೋ ಲೆಕ್ಕಕ್ಕಿತ್ತು.
ಇತ್ತು.
ಇವತ್ತು ಡೆಲ್ಲಿ ಮಟ್ಟದಲ್ಲಿ ಟೇಬಲ್ ಕೊಟ್ಬಿಟ್ಟು ಕೇಳ್ತಾ ಇದಾರೆ,
ಸಂಘಟನೆ ಐತೆ ಈಗ.
ಹೇಳ್ತಾವ್ರೆ.
ಆಯ್ತಾ? ರಾಹುಲ್ ಗಾಂಧಿ ಅಲೌನ್ಸ್ ಮಾಡಿ ಎಲೆಕ್ಷನ್ ಅಲೌನ್ಸ್ ಮಾಡಿದಾರೆ ಅಂದ್ರೆ ಈಗ ನಾವು ಕಿಂಗ್ ಮೇಕರ್, ಬೀದಿ ಬದಿ ವ್ಯಾಪಾರಿಗಳು ಕಿಂಗ್ ಮೇಕರ್ಸೇ, ಏನ್ ಯಾರಿಗೇನ್ ಕಮ್ಮಿ ಇಲ್ಲ, ಆಯ್ತಾ?
ನೀವೆಲ್ಲ ಒಗ್ಗಟ್ಟು, ನಾವೆಲ್ಲ ಒಗ್ಗಟ್ಟಾದ್ರೆ ಸುಂಕ ನಿಲ್ಸ್ಬೋದು.
ಬೀದಿ ವ್ಯಾಪಾರಿಗಳಲ್ಲೂ ಖಡಕ್ ಶ್ರೀಮಂತರು ಇದಾರೆ.
ನೀನ್ ಬಾರೋ, ಹೋಗೋಣ ಅಂತ ಬಾರೆ ಬಾರೆ.
ಈಗ ಮೂಲೆ ಗುಂಪಿದ್ದನ್ನ ಟಾಪ್ ಅನ್ನ ತಗೊಂಬಂದು ಇವತ್ತು ರಾಜ್ಯ ಮಟ್ಟದಲ್ಲಿ ಎಲೆಕ್ಷನ್ ಗಿಫ್ಟ್ ಮಾಡ್ತಾ ಇದೀವಿ ಅಂದಾಗ ನೀವೆಲ್ಲ ಒಂದು ಒತ್ತು ಕೊಟ್ಟಾಗ ಉನ್ನತವಾದ ಇನ್ನು ಸ್ಪೆಷಾಲಿಟಿಗಳೆಲ್ಲ ತಗೊಬರ್ಬೋದು ನಾವು.
ಕುತ್ಕೊ. ಮುಂದೆ ಬೇಡ, ಕುತ್ಕೋ.
ಬೇಕಾದಷ್ಟು ಫಂಡ್ ಇದೆ, ಯೂಸ್ ಮಾಡ್ಕೊಳ್ಳಿ. ಈಗ ಒಂದ್ ಹತ್ತು ಜನ ನಾವು
ಇ- ಇರಿ ಸರ್, ಈಗ ನಾವು ಬೀದಿ ಹಾಕ್ಬಾರ್ದು, ನಾವು ಒಗ್ಗಟ್ಟಾಗಿ ಅವ್ರು ಸುಂಕ ಗಲಾಟೆ ಮಾಡಿ ಸುಂಕ ಬೇಕು ಅಂತ ಗಲಾಟೆ ಮಾಡಿ ಹೊಡೆಯಕ್ ಬರ್ತಾರೆ. ನಾವು ಅವ್ರನ್ನ ಕೇಸ್ ಹಾಕ್ಬೇಕು.
ಸ್ಪಾಟ್ ಬರ್ತೀವಿ,
ಬಂದು ಆಗ
ಬಟ್ ನೀವು ಕರಿಯಕ್ ರೆಡಿ ಇರ್ಬೇಕು.
ರೆಡಿ ಇರ್ಬೇಕು,
ಮೊನ್ನೆನೂ ಅಷ್ಟೇನೆ, ನಾವು ಎರಡು ದಿನದ ಮುಂಚೆನೆ ಇನ್ಫಾರ್ಮೇಶನ್ ಹಾಕಿವ್ರಿಗೆ ಎಲ್ಲ ವ್ಯಾಪಾರಸ್ಥರು ಹೊಸ ವರ್ಷದ ಕ್ಯಾಲೆಂಡರ್ ಇಶ್ಯೂ ಮಾಡೋಣ ಬರ್ತಾ ಇದೀವಿ, ಬೆಂಗಳೂರಿಗೆ ಬಂದ್ವಿ ನಾವು. ಯಾರು ಆಮೇಲೆ ಅವ್ರವ್ರೆಲ್ಲ ಜಾಗಕ್ಕೆ ಹೋಗ್ಬಿಟ್ಟು ಒಪ್ಪಿಟ್ಟು ಹೋಗಿದ್ದೀನಿ ನಾನೇ. ಅದಕ್ಕೆ ಒಗ್ಗಟ್ಟಲ್ಲಿ ಬಂದ್ರೆ ಏನ್ ಬೇಕಾದ್ರೆ
ಈಗ ಈಗ ಸಂತ ಮಟ್ಟದಲ್ಲಿ ಇರೋರೆಲ್ಲ ವ್ಯಾಪಾರ ಮಾಡ್ತಾರೆ, ಅವ್ರೆಲ್ಲರಿಗೋಸ್ಕರ ಮಾಡ್ತಾರೆ.
ನಿಮ್ಗೆ ಯಾವಾಗ ಫ್ರೀ ಇದೆ ಒಂದ್ ವಾರ ಮುಂಚೆ ಹೇಳಿ, ನೀವು ಲಾಸ್ಟ್ ಮಾಡ್ಕೊಳ್ಳೋದು ಬೇಡ. ಯಾವ ಟೈಮ್ ಆದ್ರೂ ಸರಿ, ನಿಮ್ಗೆ ಒಂದ್ ಅವರ್ ಟೈಮ್ ಫ್ರೀ ಮಾಡ್ಕೊಳ್ಳೋ ಅಂತ ಟೈಮ್ ಎಲ್ಲರಿಗೂ ಆ ಟೈಮಲ್ಲಿ ನೀವು ಫಿಕ್ಸ್ ಮಾಡಿ ಆ ಟೈಮ್ ನಾವು ಬರಕ್ಕೆ.
ಬರ್ರಿ, ಎಲ್ಲ ಒಗ್ಗಟ್ಟಾಗಿ ಹೋಗಿ ನಿಲ್ಸಿ ಉಳಿಸಿ, ನಮ್ಗೆ ಉಳ್ಕಂದ್ರೆ ನಮ್ಗೆ ಒಳ್ಳೇದಲ್ಲ ಅದು.
ಇನ್ನೇನಾದ್ರು ಇದೆಯಾ?
ಹಾ.
ಇವತ್ತು ಬೀದಿ ಪಡ್ಕೋಬಹುದು ಸವಲತ್ತುಗಳಿದೆ, ಯಾರು ಬರ್ತಾ ಇಲ್ಲ.
ಈಗ ಹೇಳಣ್ಣ ನೀನು.
ಅಷ್ಟು ಸವಲತ್ತುಗಳಿದೆ.
ಎಲ್ಲ ಒಗ್ಗಟ್ಟಾಗ್ಬೇಕು.
ಇಲ್ಲಿ ಹೇಳ್ತೀನಲ್ವಾ, ಇಲ್ಲಿ ಹೇಳಿ ಅಲ್ಲಿಗೆ ಹೋಗೋದಕ್ಕೆ ಸುಮ್ಮನೆ ಒಂದು ಗಲಾಟೆ ಮಾಡ್ತಾರೆ.
ಯಾರು ಬರಲ್ಲ?
ಯಾಕೆ ಹೇಳ್ತಾ ಇದ್ದೆ ಅಂತಾನೆ.
ಆ, ಆ, ಇದೆ ಇದೇ ನಾವು ಮೂಲೆ ಗುಂಪಾಗಿ ಕೂತ್ಕೊಂಡಿರೋದ್ರಿಂದ ಇದೇ ಸಮಸ್ಯೆ ಆಗ್ತಾ ಇರೋದು.
ಅದೇ ಕೆಲಸ ಆಗಿದೆ.
ಒಬ್ರು ಬರ್ತಾರೆ.
ಸರ್, ಚೀಫ್ ಆಫೀಸರ್ ಹೋಗಿ ಕೇಳಿದ್ರೆ ಏನಾದ್ರು ಗೊತ್ತಾ ಮೇಡಮ್ ಅವರು, ಅಯ್ಯೋ ಅಲ್ಲಿ ಹದಿನೈದು ರೂಪಾಯಿ ಐತೆ, ನೀವು ಐವತ್ತು ರೂಪಾಯಿ ಕಲೆಕ್ಷನ್ ಮಾಡಿಸ್ತಿದ್ದೀರಾ, ಇದು ಯಾರಿಗೂ ಕೇಳಬಾರ್ದ, ಯಾರಿಗೂ ಹೇಳ್ಬಾರ್ದು ಅಂದ್ರೆ ಅಧ್ಯಕ್ಷ ಹೇಳಿ ಕೇಳ್ತಾರೆ, ನೀವು ಬೀದಿ ವ್ಯಾಪಾರಿಗಳು ಹೋಗೋದು. ಆಮೇಲೆ ಇನ್ನೊಂದು ಏನಾದ್ರು ಗೊತ್ತಾ, ಬೇರೆಯವರೆಲ್ಲ ಐದು ಸಾವಿರ ಹತ್ತು ಸಾವಿರ ಬಾಡಿಗೆ ಕಟ್ತಾರೆ, ನಿಮ್ಗೆ ಐವತ್ತು ರೂಪಾಯಿ ಕಟ್ಟಕ್ಕಾಗ್ತದೆ ಅಂತ ಅಮ್ಮ ಕೇಳಿದ್ರು.
ಏನಂತ?
ನೀವು ಐವತ್ತು ರೂಪಾಯಿ ಶುಲ್ಕ ಡೈಲಿ
ಆ, ಸರಿ, ಐವತ್ತು ರೂಪಾಯಿ ಕಟ್ಟಕ್ಕೆ ಅವ್ರ ಅಂಗಡಿ ಮಗಳಿಗೆ ನಿಮ್ಗೆ ಮಾಡ್ಕೊಟ್ಟವ್ರ?
ಮಾಡ್ಕೊಟ್ಟಿಲ್ಲ, ಬೇರೆ ಬಿಟ್ಟು ಹೋಗು ಅಂತಾರೆ ಅವ್ರೆ. ಆ ಮೇಡಮ್
ಅದೇ ಸರ್, ನಿಮ್ಮನ್ನ ಒಗ್ಗ ಎಲ್ಲ ಸೇರ್ಕೊಂಡು ಬನ್ನಿ.
ನೀವು ಒಗ್ಗಟ್ಟಾಗಿ ಅಂತ ಮಾಡ್ಬೇಕು. ನೀವೆಲ್ಲ ಬನ್ನಿ.
ಅಮ್ಮ ಏನಂತ
ರಾಜ್ಯ ಮಟ್ಟಕ್ಕೆ
ಈಗ ಈಗ ಸುಂಕ ಇರ್ತಲ್ಲ, ಅವತ್ತೆಲ್ಲ ವ್ಯಾಪಾರ ನಿಲ್ಸ್ಬಿಡಿ, ಎಲ್ಲ ಒಗ್ಗಟ್ಟಾಗಿ ಯಾಕೆ ನಿಲ್ತಾರೆ?
ಈಗ ಅದೇನೇ ಗೌಡ್ರೆ, ಈಗ ನೀವು
ಈಗ ನಮ್ ಗುಳಿ ಬರ್ತದೆ ಐವತ್ತು ರೂಪಾಯಿ ನಮ್ ಉಳ್ಕೊಂಡ್ರೆ ಎಷ್ಟು ಆಸೆ?
ಈಗ ನೆನ್ನೆ ಹೇಳಿದ್ರು ಬಂದಿಲ್ವ ನಾವು ಬಂದಾಗ ಹೇಳಿದ್ರು ನಾವು ಹೇಳಿದ್ರು ಈಗ ಬಂದು.
ಈಗ ಮೊನ್ನೆ ಸಾಗರಲ್ಲಿ ಸಾಗರ ಸಮಸ್ಯೆ ಆಗಿತ್ತು. ಏನಾಗಿತ್ತು, ವ್ಯಾಪಾರಸ್ಥರಿಗೆಲ್ಲ ಹೊಡೆದು ಎಬ್ಬಿಸಿದ್ರು, ಸರಿನಾ? ಇದು ಒಂದು ವರ್ಷದಿಂದ ನಡ್ಕೊಂಬಂದಿದೆ. ಭಯ ಅಂತ ಹೇಳಿದ್ರು ಅಂತ ಅಲ್ವಾ? ಬಿಡಿ, ಈಗ ಇಲ್ಲಿ ಬೀದಿ ಬದಿ ಇದು ಯಾರವ್ರೆ ಅದನ್ನ ಸ್ಟ್ರಾಂಗ್ ಮಾಡಿ.
ಸರ್ ಸರ್ ಈಗ ಏನಾಯ್ತು ಗೊತ್ತಾ ಸರ್, ಈ ತಿಂಗಳು ಮೀಟಿಂಗ್ ಇದೈತೆ ಸರ್, ಟೆಂಡರ್ ಐತೆ. ನಮ್ಮ ಬೀದಿ ವ್ಯಾಪಾರಿ ಅಧ್ಯಕ್ಷ ಹೇಳ್ತಾರೆ, ಅವ್ರು ಮಾತಾಡಿ ಕರೆದು ನಮ್ಮದೆಲ್ಲ ಟೆಂಡರ್ ಹತ್ರ ಬಂದು ನಾವು ಕೊಡಲ್ಲ ಸುಂಕರ ಅಂತ ಕೇಳಿದ್ರೆ ಅವ್ರು ಕಮ್ಮಿ ಕೂತ್ಕೊಂತಾರೆ, ಆಯ್ತಾ? ಅವ್ನು ಹದಿನೈದು ಲಕ್ಷ ಕೂಡಿನಿ, ಇಪ್ಪತ್ತು ಲಕ್ಷ ಕೂಗಿದ್ರಿ, ಆದ್ರೆ ಹಾಕಿಲ್ಲ, ಕಿತ್ ಬೇರೆ
ಈಗ ಈಗ ಒಂದ್ ಕೆಲಸ ಮಾಡಿ ಸರ್, ಈಗ ನೀವು ಇಷ್ಟು ಮಾತಾಡೋದಲ್ಲ, ತಮ್ಮ ಹೆಸರು ಗೊತ್ತಾಯಿಲ್ಲ, ಕೃಷ್ಣಮೂರ್ತಿ ಅವರೇ.
ಕೃಷ್ಣಮೂರ್ತಿ.
ಈಗ ಎಷ್ಟನೇ ತಾರೀಕು ಟೆಂಡರ್ ಇರೋದು?
ಸರ್ ಇವತ್ತಿತ್ತು ಸರ್, ಇವತ್ತಾಯ್ತು, ಬೆಳಿಗ್ಗೆ ಇನ್ನೂ ಪೂರ್ಣ ಆಗಿಲ್ಲ.
ಮೂರು ಸರಿ
ಅನೌನ್ಸ್ ಮಾಡಿದ್ರಲ್ಲ?
ಯಾವ ಮಾಡಿದ್ರೆ?
ಈಗ ಆಯ್ತು ಆಯ್ತು ಅಂದ್ರೆ ನಾನೇ ಆಗಿಲ್ಲ ಅಂತೀಯ.
ಅದೇ ಕೇಳಕ್ಕೆ ಇವಾಗ ಹೇಳ್ತಾ ಇರೋದು ಅವ್ರು. ಯಾವತ್ತಂತ ಹೇಳಿದ್ರೆ ಆಯ್ತು ಅಂತ.
ಹಾ, ನಾನು ಕೊಟ್ಟಿದ್ಯಾ? ನಾನು ಜನ ಫೋನ್ ಮಾಡಿ ಕರ್ದಿದ್ಯಾ?
ಏನ
ಅಂತ ನಮಗೆ ಸರ್ಕಾರ ಲೋನ್ ಕೊಡ್ತಾರೆ, ಸಾಲ ಕೊಡ್ತಾರೆ, ತಗೊಂಡ್ ಕಟ್ತಾವೆ, ಕಾರ್ಡ್ ಕೊಟ್ಟವನೆ ಅಂತ ಯಾಕೆ
ಸರ್?
ಇಲ್ಲ, ಒಂದು ಮುನ್ಸಿಪಾಲ್ಟಿನ ಏನಾದ್ರು ಒಂದು ಅನುಕೂಲ ಮಾಡ್ಕೊಟ್ಟಿದ್ಯಾ?
ಒಂದು ಮುನ್ಸಿಪಾಲ್ಟಿನ ಇವರು ಯಾಕೆ ಹಾಕ್ತಾರೆ? ನಾ ಸಾಲ ಹಾಕ್ತಾರೆ,
ಏನಂತ
ಯಾರ್ಯಾರು ಏನಾರ ಇದರಿಂದ ಅನುಕೂಲ ಮಾಡ್ಕೊಟ್ಟಿದ್ಯಾ?
ಯಾಕೆ ಲೋನ್ ಹಾಕ್ತಾರೆ? ದುಡ್ಡು ಯಾಕೆ ಹಾಕ್ತಾರೆ?
ಏನು ಯಾರು
ದುಡ್ಡು ಯಾಕಾರ ಮಾಡ್ಕೊಟ್ಟಿದ್ಯಾ? ಹಾ, ಗೌರ್ಮೆಂಟ್ ಹತ್ತು ಸಾವಿರ ಫ್ರೀ ಬರ್ಲಿಲ್ವಾ?
ಅಲ್ವಾ? ಇವೆಲ್ಲ ಯಾಕೆ ಯಾಕೆ ಮುನ್ಸಿಪಾಲ್ಟಿ?
ಇಲ್ಲಿ ಬರೋಣ, ಇಲ್ಲಿ ಬರೋಣ.
ನನಗೆ ಫ್ರೀ ಬಂತು.
ಈಗ ಒಂದು ಕೆಲಸ ಮಾಡಿ, ಸಮಸ್ಯೆ ಮಾತಾಡಿ.
ಈಗ ಒಂದು ಕೇಳ್ತು, ನಾನು ನಾನು ತಗೊಂಡಿವಿ ಬೀಜ ನಾನು ನಮಗೆ
ಅಲ್ಲಲ್ಲ, ಇಲ್ಲೇ ಒಂದು ನಿಮಿಷ. ಮಾತಾಡ್ತಾ ಇದ್ದೀವಿ.
ನಮಗೆ ಬೀಜ ವ್ಯಾಪಾರ ಅಷ್ಟೇ, ಅದೇನಿಲ್ಲ, ಗೊತ್ತೇ ಇಲ್ಲ.
ಇದು ಇದು ಧೈರ್ಯ ತಗೋಬೇಕು.
ಎಲ್ಲಾರು ಕಟ್ಸಿ, ನಾನು ಜನ ಕಟ್ಸಿ ಮಾಡಿ.
ಈಗ ಸುಮ್ಮನೆ ಕೂತ್ಕೊಂಡು ಕೂತ್ಕೊಂಡ್ರೆ ನೀವು ಮಾತಾಡ್ಬೇಕು ಖಡಕ್ಕಾಗಿ.
ಈ ಸಲ ಓಟ್ ಹಾಕೊಂಡೆ ಓಡಾಡ್ತೀನಿ.
ಈಗ
ಏ, ಇರಿ ಒಂದ್ ನಿಮಿಷ, ಸೈಲೆಂಟ್ ಆಗಿರಿ.
ಇರಿ, ಇರಿ.
ರೇ, ನೀವು ಟೈಮ್ ಕೊಡೋದಲ್ಲ ರೀ, ಇದು ನಿಯರ್ ಇದೆ. ಈಗ ಆಯ್ತಾ ಇರೋದಂದ್ರೆ ಇವಾಗ ನೋಡ್ರಿ, ಆಲೆ ಇದು ಎಲೆಕ್ಷನ್ ಮುಗ್ದೋಯ್ತು ಒಂದು.
ಕುಮಾರ ಸುಮ್ಮನಿರ ನೀನು ಬಾಯಿ ಕಡೆ ನೀನು.
ಆಯ್ತಾ? ಹಿಂಗೆ ಹಿಂಗೆ ಕೂತ್ಕೊಂಡು ಕೂತ್ಕೊಂಡೆ ಅಲ್ಲ, ಅದೇ ನೋಡ್ದಾ? ಈಗ ಇವಾಗ ಏನಾಗ್ತದೆ ಗೊತ್ತಾ?
ಯಾರಿಗೂ ಗೊತ್ತಿಲ್ಲ, ಅವ್ರ ಎಲೆಕ್ಷನ್ ನಡೆಯೋದು ಗೊತ್ತಿಲ್ಲ.
ಇವಾಗ ಏನೋ ನಾವು ಈಗ ಮಾತಾಡ್ದೆ, ನೀವು ಬರ್ರಿ ಇಲ್ಲಿ ಬನ್ನಿ ಖಡಕ್ಕಾಗಿ.
ಯಾರು ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ.
ಸರ್, ಇವ್ರು ಯಾರು ನೋಟೆಡ್ ಮಾಡಲ್ಲ.
ಒಂದು ನಿಮಿಷ.
ಹಾ
ನೋಟೆಡ್ ಮಾಡ್ಬೇಕು ಫಸ್ಟ್, ಆಮೇಲೆ ಅಲೋ ಮಾಡ್ಬೇಕು.
ಈಗ ನಮಗೆ ಈಗ ಈಗ
ಹಾ ಮತ್ತೆ
ಹತ್ತು ಜನ ಇದ್ದಾರೆ, ಅವ್ರು ಯಾರು ಅಂತ ಕೇಳಿ ನಾನು ಮಾಡ್ತೇನೆ.
ಈಗ ಈಗಂತ ಆಗೋಯ್ತು. ಈಗ ಈಗ ಒಂದು ಹತ್ತು ದಿನದ ಒಳಗಡೆಗೆ ಒಂದು ಡೇಟ್ ಫಿಕ್ಸ್ ಮಾಡಿ, ಇಡೀ ಎಲ್ಲಾ ಬೀದಿ ವ್ಯಾಪಾರಸ್ಥರಿಗೆ ಮಾಹಿತಿ ಕೊಟ್ಬಿಟ್ಟು ಕರೆಸಿ,
ಈಗ ಆಂಬ ಯಾರು ಬೇಡ ಅಂದರು.
ಹಾ, ಹಂಗೆ ಮಾಡಿ ಸರ್.
ಎಲ್ಲರ ಜಾಗ ಸರಿ
ಸರಿ.
ಪಬ್ಲಿಕ್ ಅಲ್ಲಿ ಇಟ್ಕರಿ, ಒಳಗ್ ಬೇಡ ಸರ್.
ಕರ್ಸ್ಬಿಟ್ಟು ವ್ಯವಸ್ಥೆ ಮಾಡೋ ಅಂಥದ್ದು ನಿಮ್ದು.
ಸರ್, ಪಬ್ಲಿಕ್ ಅಲ್ಲಿ ಇಟ್ಕರಿ, ಹೊರಗಡೆ ಬೇಡ. ಅವ್ರ ಬೆಂಡಲ್ಲ ಪಬ್ಲಿಕ್ ಅಲ್ಲಿ ಇಟ್ಕರಿ.
ಈಗ ನೀವು ಎಲ್ಲಿ ಬೇಕಾದ್ರೂ ನಾನು
ಹಾ, ಇಡಿ, ಯಾವ ಸಮಸ್ಯೆ ಇಲ್ಲ.
ಹಾ, ಪಬ್ಲಿಕ್ ಅಲ್ಲಿ ಇಟ್ಕರಿ ಸರ್, ಹೊರಗಡೆ ಬೇಡ ಎಲ್ಲರೂ.
ನಿಮ್ಗೆ ಹೇಳಿ ಅವತ್ತು ನೀವು ಬಂದಿದ್ದು ನೋಡಿದ್ರಿ. ನಾನು ಎಷ್ಟು ಜನ ಬೀದಿ ವ್ಯಾಪಾರಿ ಕರೆದೆ, ಯಾರು ಬರಕ್ ರೆಡಿ ಇಲ್ಲ ಇಲ್ಲಿ.
ಅವ್ರು ಬಿಡಿ ಸ್ವಾಮಿ, ಅದಕ್ಕೆ ಬರ. ನೀವು ಒಂದ್ ಕೆಲಸ ಮಾಡಿ, ನೀವೊಂದ್ ಈಗ ಒಂದ್ ಕೆಲಸ ಮಾಡ್ರಿ, ಇವರು ಯಾರ್ಯಾರು ಇಶ್ಯೂ ಮಾಡಿದ್ದಾರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಇದು ತಗೊಳ್ಳಿ,
ಯಾರಿಲ್ಲ ಅಂತಾರೆ, ಯಾರು ಬರ್ತೀವಿ, ಯಾರು ಬರ್ತಾ ಇಲ್ಲ. ಇಲ್ಲಿ ನಮ್ ಸಂತೆಲಿ ಹೇಳ್ಬಿಟ್ಟು ಬನ್ನಿ ಅಂತ ಯಾರು ಬರ್ಬೇಕು ನಮ್ ತಿಳ್ಕೊಂಡು ಬರ್ಬೇಕು.
ಹಾ
ಆಯ್ತಾ? ಅವತ್ತು ಯಾರು ಬರಲ್ಲ, ಕಾರ್ಡ್ ಕ್ಯಾನ್ಸಲ್ ಮಾಡ್ಸೋಣ.
ಅಷ್ಟೇ.
ಹಾ, ಮಾಡಿ
ಹಾ
ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂತೀರಾ?
ಅವಾಗ.
ಹಾ
ಕ್ಯಾನ್ಸಲ್ ಮಾಡ್ಸೋಣ ಬಿಡಿ, ಆಮೇಲೆ ತಗೊಳ್ಳಿ ಅವರು,
ಅದೇ ಅದು ಒಳ್ಳೆ ಕೆಲಸ. ಏ ವನಿತಾ,
ಹಾ ತಗೊಳ್ಳಿ.
ಇವ್ರೇನಾರ ಕೊಡ್ಲಿ, ಆಮೇಲೆ ನೆಕ್ಸ್ಟ್
ವನಿತಾ,
ಹಾ
ಮಾತಾಡೋಣ.
ಬೀದಿ ವ್ಯಾಪಾರಿ ಸದಸ್ಯರುಗಳಿಗೆ ಫಸ್ಟ್ ಹೇಳ್ಬೇಕಲ್ವಾ?
ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋ ಅಂತದ್ದೇನಿಲ್ಲ.
ಅಯ್ಯೋ ಕೇಳ್ಕೊಳ್ಳಿ,
ನೋಡಿ ಸರ್, ಇದೆ.
ನಿಮ್ಗೆ ಏನಾದ್ರು ಗೊತ್ತಾ? ಕೆಲಸ ಮಾಡಿದ್ರೆ ಎಲ್ಲಾರು ಹೇಳಿದೀನಿ ಅಂದ್ರು.
ಅವ್ರು ಕರಿಯಲ್ಲ.
ಕರಿಬೇಕು, ಕರಿಬೇಕು, ಕರಿಬೇಕು.
ಎಷ್ಟು ಎಷ್ಟು ಜನ ನೀನು ಯಾರು ಕರೆದಿದ್ಯಾ?
ತಪ್ಪು ಸರ್. ಅಮ್ಮ ಯಾರು ಏನು ಅಂತ ಹೇಳಲ್ಲ ಸರ್.
ಯಾರು ಹೇಳಿದ್ಯಮ್ಮ? ಏನಂತ ಹೇಳಿದ್ಯಾ?
ಅಧ್ಯಕ್ಷರಲ್ಲ ಅವ್ರು, ಏನಿಲ್ಲ, ಅವ್ರು ಕರೆಯಲ್ಲ.
ಸರ್, ಇಲ್ಲಿ ಕೇಳಿ, ಇಲ್ಲಿ ಬೀದಿ ವ್ಯಾಪಾರಿ ಸದಸ್ಯರು ನಾವುಗಳೇ ಹತ್ತು ಜನ ಇದೀವಿ ಇಲ್ಲಿ.
ಹಾ, ಹತ್ತು ಜನದವ್ರು ಹೇಳಿದ್ರು ಯಾರು ಕರೆಯಲ್ಲ ಸರ್.
ಅವ್ರು ಯಾರಿಗೂ ನ್ಯೂಸ್ ಗೊತ್ತಿಲ್ಲ. ಈಗ ನಾವು ಏನೋ ಮೀಟಿಂಗ್ ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ಬಂದ್ವಿ ಅಷ್ಟೇ.
ನೀವು ನೀವು ಮಾತ್ರ ಅಷ್ಟೇ ಸರ್ ಮಾತಾಡೋದು.
ನಾವೆಲ್ಲ ಈಗ ಐದು ವರ್ಷದಿಂದ ನಾವುಗಳು ಹತ್ತು ಜನ, ಐದು ವರ್ಷದಿಂದ ಒಬ್ರು ಡೆತ್ ಆಗಿದ್ದಾರೆ, ಇನ್ನು ಒಂಬತ್ತು ಜನ ಇದ್ದಾರೆ. ಅವ್ರಿಗೆಲ್ಲ ನ್ಯೂಸ್ ತೋರ್ಸವ್ರ ಕೇಳಿ ಫಸ್ಟ್.
ಪಟ್ಟಣ ಮಾರಾಟ ಸಮಿತಿ
ಕೇಳಿ ಸರ್.
ಈಗ
ಡಿಸೆಂಬರ್ಗೆ ಲಾಸ್ಟ್ ಆಯ್ತು.
ಒಂದ್ ನಿಮಿಷ ಇರಿ.
ಆಯ್ತು,
ಇವಾಗ ಹತ್ತು ಜನ ಇದ್ರೆ ಹತ್ತು ಜನ ಹತ್ತತ್ತು ಜನ ಅಂದ್ರೆ ನೂರ್ ಜನ ಆಯ್ತಾರೆ.
ಈಗ ನೀವು ಸದಸ್ಯರು.
ನೂರು ಜನ ಆಯ್ತಾರೆ.
ಹೌದು,
ನೂರ್ ಜನಕ್ಕೆ ಹತ್ತು ಜನಕ್ಕೂ ಹೇಳಿಲ್ಲ ಅಂದ್ರೆ ನೂರ್ ಜನ ಎಲ್ಲಿ ಬರ್ತಾರೆ?
ಈಗ ಎಷ್ಟ್ ಎಷ್ಟ್ ದಿನ ಈ ಮಾತು ಹೇಳಿ, ಎಷ್ಟ್ ಜನ ಕರ್ಕೊಂಡ್ ಬಂದಿದ್ದಿ?
ಎಲ್ಲಿ ಬರ್ತಾರೆ ಸರ್ ಹೇಳಿ ನೀವು?
ಸರಿ. ಈಗ
ಎಷ್ಟ್ ಜನ ಹೇಳಿ, ಎಷ್ಟ್ ಜನ ಕರ್ಕೊಂಡ್ ಬಂದಿದ್ದಿ ಹೇಳು.
ನಮಗ್ ಜನಕ್ಕೆ ನೀವು ಅವ್ರು ಯಾರು ಹತ್ತು ಜನ ಗೊತ್ತೇ ಇಲ್ಲ ಅಂತ ಇವಾಗ ಅಂದ್ರು.
ಯಾರು?
ನಾವೆಲ್ಲ ಏನಕ್ಕೆ ಸರ್ ನಾವು ಮಾತು ಹೇಳೋದು?
ನಾನು ನೋಡೇ ಇಲ್ಲ ಮೇಡಮ್ ಅವ್ರನ್ನ.
ಇವಾಗ ನಾನ್ ನಿಮ್ಮ ಹತ್ರ ಹೇಳ್ತಾ ಇದೀನಿ, ಕೇಳಿಸ್ಕೊಳ್ಳಿ.
ಅಲ್ಲ, ನೀವು
ನೀವು ನೋಟೆ ಕೇಳ್ತಾರೆ, ಗೊತ್ತೇ ಇಲ್ಲ ನಮ್ಗೆ ಇವ್ರು ಯಾರು ಅನ್ನೋದು.
ನಾನು ಹೇಳೋದು ಕೇಳಿಸ್ಕೊಳ್ಳಿ. ಈಗ ಹತ್ತು ಜನ ಯಾರು ಅಂತ ಇವಾಗ ಗೊತ್ತೇ ಇಲ್ಲ ಬೇರೆಯವ್ರು ಏನಂತಾರೆ?
ಯಾರು ಅಂತ ಗೊತ್ತಿಲ್ಲ. ಈಗ ಸ್ವಲ್ಪ ಅವ್ರ ಒಬ್ಬರೇ ಗೊತ್ತಿರೋದು.
ಮಾತು ಹೇಳೋದು ನಾನು.
ಈಗ ಕಾನೂನು ಪ್ರಕಾರವಾಗಿ ಸರಿ ಅಮ್ಮ, ಸರಿ ಅಮ್ಮ, ಇಲ್ಲ ಇಲ್ಲ ಇಲ್ಲ, ಈಗ ಒಂದು ಒಂದು ನಿಮಿಷ, ಈಗ ನ್ಯೂಸ್ ತಗೊಳ್ಳಿ.
ಈಗ ಹತ್ತು ಜನ ಗೊತ್ತಿಲ್ಲ, ನೂರ್ ಜನ ಬರ್ತಾರೆ
ನಾನೀಗ ಮೂರ್ ಯಾವತ್ ಮಾಡೇ
ಈಗ ಇವರು ಇವರು
ನಮ್ ನಾಗರಣ್ಣ.
ಅಲ್ಲಮ್ಮ, ಈಗ ಅದೇ, ಈಗ ಈಗ ಇಲ್ಲಿನ
ಏನ್ ಕರ್ದಾರು? ಹೇಳ್ತಮ್ಮ ಅಂತ ಏನ್ ಕರ್ದಾರು? ಏನ್ ಕರೀತಾರೆ ಅಂತ ಮೊದ್ಲು
ಸರ್, ಸರ್ ಒಂದ್ ಕೆಲಸ ಮಾಡಿ.
ಜಿಲ್ಲಾಧ್ಯಕ್ಷರು.
ಸದಸ್ಯರು ಯಾರು ಏನು ಅಂತ ನೋಟೆಟ್ ಮಾಡಮ್ಮ ಮೊದ್ಲು.
ಯಾರು ಕರೆಸ್ಬೇಡ.
ನೋಟೆಡ್ ಮಾಡ್ಕೊಳ್ಳಿ
ಒಂದ್ ಇನ್ನೂರು ರೂಪಾಯಿ ಹೋಗಂದ್ರೆ ಮೈಕ್ ಅನೌನ್ಸ್ ಮಾಡಿ ಬಿಡಿ.
ಇನ್ನೂ ಒಳ್ಳೆ.
ಮೈಕ್ ಅನೌನ್ಸ್ ಮಾಡ್ಲಿ.
ಫಸ್ಟ್ ನೋಟೆಡ್
ನೀವು ಬೇಡ, ಕರೆಯೋದ್ ಬೇಡ, ಮೈಕ್ ಅನೌನ್ಸ್ ಮಾಡಿ, ಕಾಂಪ್ಲೆಕ್ಸ್ ಅಂಟಿಸಿ. ಯಾಕೆ ಯಾಕೆ ಕರಿಬೇಕು? ಅನೌನ್ಸ್ ಮಾಡಿ, ಅವರೇ ಬರ್ತಾರೆ.
ಈಗ ನಮ್ಮ ಬೀದಿ ಈಗ ತಾಲೂಕಲ್ಲಿ.
ಆ,
ಸದಸ್ಯರು.